ಈ ರೀತಿ ಖ್ಯಾತನಾಮ ಕುಟುಂಬ ಅಥವಾ ಕುಟುಂಬದವರ ಅಥವಾ ಅವರಿಗೆ ಸಂಬಂಧಿತರ ಸಾವುಗಳಾದಾಗ ಸಹಜವಾಗಿ ಅದು ಪ್ರಖರತೆಗೆ ಬಂದು ಕೂತ್ಕೊಳ್ಳುತ್ತೆ. ಪ್ರಖರತೆಗೆ ಬಾರದಿರುವ ಕುಟುಂಬಗಳಲ್ಲಿ ಈ ಥರ ಸಾವುಗಳಾಗ್ತಾ ಇರ್ಬೋದು. ಇದಕ್ಕೆ ಕಾರಣ ಯಾಕೆ ಈ ಮಧ್ಯಮ ವಯಸ್ಸಿನಲ್ಲಿ, ಅಂದರೆ ಸುಮಾರು 30ನ್ನು ದಾಟಿ 35ನ್ನು ದಾಟಿ 50ರ ಒಳಗೆ, ಇದರ ಒಳಗಡೆ ಆಗ್ತಾ ಇದೆ ಅನ್ನುವಂತಹ ಚರ್ಚೆ ಒಂದು ರೀತಿ ಅಧಿಕೃತವಾಗಿ ದೇಶದಲ್ಲಿದೆ ಅಂತಲ್ಲದೆ ಇದ್ರೂ ಅಲ್ಲಲ್ಲಿ ಅಲ್ಲಲ್ಲಿ ನಡೀತಾ ಇದೆ ಈ ಚರ್ಚೆ. ಒಳ್ಳೆಯವರಾಗಿದ್ದರೆ ಆಯಸ್ಸಿರುತ್ತೆ, ದುಷ್ಟರಾದರೆ ಹೆಚ್ಚಿನ ಆಯಸ್ಸು ಅಂತ ಅನುಮಾನ ಸ್ಟಾರ್ಟ್ ಆಗುವಂತಹ ಮಗದೊಂದು ಘಟನೆ. ಏನೇನು ಮಾಡಬಾರದನ್ನು ಮಾಡಿದವರೆಲ್ಲ ಚೆನ್ನಾಗೇ ಇರ್ತಾರಪ್ಪ, ಎಂಥದ್ದು ಆಗಲ್ಲ ಅವ್ರುಗಳಿಗೆ. ನಾನು ಭಾಳ ಸರಿ ಈ ಪ್ರಶ್ನೆ ನನ್ನಲ್ಲಿ ನಾನು ಕೇಳ್ಕೊಂಡಿದ್ದೀನಿ. ಇದ್ದಾರೆ, ಇದ್ದರು, ನಮ್ಮ ಜೊತೆ ಇರ್ತಾರೆ ಅಂತಿದ್ದವರು ಸಾವು ಅಂದ ತಕ್ಷಣ ಎಷ್ಟು ಬೇಗ ನಮ್ಮ ಪದಗಳನ್ನು ಬದಲಾಯಿಸ್ಕೊಂಡ್ಬಿಡ್ತೀವಿ ನಾವು. ಅದು ಬರುತ್ತೆ, ಅದನ್ನು ತರ್ತೀವಿ, ಅದನ್ನು
ಶವ. ನಾವು ಕೊಡೋ ಗೌರವ ಅದು.
ಅಂತ ಆಗತ್ತೆ. ಏನೇ, that's okay, that's common practice ಅದು.